ಇನ್ನು ಹದಿಮೂರನೇ ಪಾಯಿಂಟ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿಗಳು ಮಾಹಿತಿಯನ್ನ ಕೊಡ್ತಾ ಇದ್ರು. ಇದನ್ನ ಮುಖ್ಯ ಮುಖ್ಯವಾದಂತಹ ಇನ್ನೊಂದು ವಿಚಾರ ಅಂತಂದ್ರೆ ಪ್ರಣವ್ ಮೊಹಾಂತಿ ಇವತ್ತು ಅಖಾಡಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. SIT ಮುಖ್ಯಸ್ಥರಾಗಿರುವಂತಹ ಪ್ರಣವ್ ಮೊಹಾಂತಿ ಅವರ ನೇತೃತ್ವದಲ್ಲಿ ಉತ್ಖನನ ನಡೆಯುತ್ತೆ ಎನ್ನುವಂತಹದ್ದು. ಸೊ ಹದಿಮೂರನೇ ಪಾಯಿಂಟ್ ನಲ್ಲಿ ಅಸ್ಥಿ ಪಂಜರ ಸಿಗುತ್ತಾ, ಏನಾಗಬಹುದು? ಇದರ ಮಧ್ಯೆ SIT ಮುಖ್ಯಸ್ಥ ಪ್ರಣವ್ ಮೊಹಾಂತಿ ನೇತೃತ್ವದಲ್ಲಿ ಶೋಧ ನಡೆಯುತ್ತೆ. ಜಿಪಿಆರ್ ತಂತ್ರಜ್ಞಾನದ ಮೂಲಕ SIT ಉತ್ಖನನಕ್ಕೆ ಮುಂದಾಗುತ್ತೆ. ನೇರವಾಗಿ ಮಂಗಳೂರಿಗೆ ಬಂದು ಬಳಿಕ ಬೆಳ್ತಂಗಡಿಗೆ ಭೇಟಿಯನ್ನ ಕೊಟ್ಟು ಬೆಳ್ತಂಗಡಿ SIT ಕಚೇರಿಗೆ ಪ್ರಣವ್ ಮೊಹಾಂತಿ ಬಂದ ಬಳಿಕ ದೂರುದಾರನ ಸಮೇತ ಹದಿಮೂರನೇ ಪಾಯಿಂಟ್ಗೆ ಹೋಗ್ತಾರೆ. ದೂರುದಾರ ಹಾಗೂ ವಕೀಲರ ಸಮ್ಮುಖದಲ್ಲಿ ಶೋಧ ನಡೆಯುತ್ತೆ.
ಇಂಬೆ ಇನಿ ಇಂಬೆ ಬರ್ಪುಜ.
ಕೆಲವೇ ಕೆಲವು ಕ್ಷಣಗಳಲ್ಲಿ ಜಿಪಿಆರ್ ನಿಂದ ಶೋಧ ಕಾರ್ಯ ನಡೆಯುತ್ತೆ. ಈಗಾಗಲೇ ಆ ತಂತ್ರಜ್ಞ ತಂಡ ಈಗ ಸ್ಥಳಕ್ಕೆ ಬಂದಾಗಿದೆ. ಈ ರಡಾರ್ನ ಮೂಲಕ ಶೋಧ ಕಾರ್ಯಕ್ಕೆ ಮುಂದಾಗೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳು ಈಗ ಹದಿಮೂರನೇ ಪಾಯಿಂಟ್ ಅಲ್ಲಿ ನಡೀತಾ ಇದೆ. ಸೊ ಸದ್ಯ ಹದಿಮೂರನೇ ಪಾಯಿಂಟ್ ಅಲ್ಲಿ ನಡೀತಾ ಇರುವಂತಹ ಬೆಳವಣಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಸ್ತೃತವಾದಂತಹ ವರದಿಯನ್ನ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಇದ್ರು. ಈ ಮಧ್ಯೆ ಜಿಪಿಆರ್ ನ ಮೂಲಕ SIT ಇಂದ ಹದಿಮೂರನೇ ಸ್ಥಳದಲ್ಲಿ ಭದ್ರತೆಯ ನಿಯೋಜನೆ ಕೂಡ ಆಗಿದೆ. ಹದಿಮೂರನೇ ಪಾಯಿಂಟ್ ಅಲ್ಲಿ ಶೋಧ ಕಾರ್ಯ ಕೆಲವೇ ಕ್ಷಣಗಳು ನಡೆಯುತ್ತೆ. ಜಿಪಿಆರ್ ಮೂಲಕ ಸಿದ್ಧತೆ ನಡೆಸ್ತಾ ಇದೆ ತಂತ್ರಜ್ಞಾನ ತಂಡ. ಬೆಳ್ತಂಗಡಿ SIT ಕಚೇರಿಯಲ್ಲಿ ನಿಗೂಢ ವ್ಯಕ್ತಿ ಇರೋದು, ಪೊಲೀಸ್ ಭದ್ರತೆಯಲ್ಲಿ ದೂರುದಾರ ಇರೋದು. ಕೆಲವೇ ಹೊತ್ತಲ್ಲಿ ಹದಿಮೂರನೇ ಪಾಯಿಂಟ್ಗೆ ಈ ನಿಗೂಢ ವ್ಯಕ್ತಿಯನ್ನ ಕರ್ಕೊಂಡು ಬರಲಾಗುತ್ತೆ. ಸೊ ಜಿಪಿಆರ್ ತಂತ್ರಜ್ಞಾನದ ಮೂಲಕ ಶೋಧ ಕಾರ್ಯ ನಡೆಸೋದಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ತಂತ್ರಜ್ಞರ ತಂಡ ಈಗಾಗಲೇ ಸ್ಥಳದಲ್ಲಿದೆ. ಸ್ವಲ್ಪ ಹೊತ್ತಿನಲ್ಲಿಯೇ ಮುಸುಕುಧಾರಿಯನ್ನ ಹದಿಮೂರನೇ ಪಾಯಿಂಟ್ಗೆ ಕರ್ಕೊಂಡು ಬರೋದು, ಭೂಮಿಯನ್ನಾಗಿಸೋದಕ್ಕೆ ಸ್ಟಾರ್ಟ್ ಮಾಡೋದು. ಜಿಪಿಆರ್ ತಂತ್ರಜ್ಞಾನದ ಮೂಲಕ ಇವತ್ತು ಉತ್ಖನನ ನಡೆಯುತ್ತಾ, ಏನೇನು ಆಗ್ಬಹುದು ಇವತ್ತು ಅನ್ನುವಂಥದ್ದು ಸದ್ಯಕ್ಕಿನ ಪ್ರಶ್ನೆ ಇದೆ.
ಇನ್ನು ಹದಿಮೂರನೇ ಪಾಯಿಂಟ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ನಡೀತಾ ಇದೆ ಅನ್ನುವಂಥದ್ರ ಬಗ್ಗೆ ನಮ್ಮ ಪ್ರತಿನಿಧಿಗಳು ಮಾಹಿತಿಯನ್ನ ಕೊಡ್ತಾ ಇದ್ರು. ಇದನ್ನ ಮುಖ್ಯ ಮುಖ್ಯವಾದಂತಹ ಇನ್ನೊಂದು ವಿಚಾರ ಅಂತಂದ್ರೆ ಪ್ರಣವ್ ಮೊಹಾಂತಿ ಇವತ್ತು ಅಖಾಡಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. SIT ಮುಖ್ಯಸ್ಥರಾಗಿರುವಂತಹ ಪ್ರಣವ್ ಮೊಹಾಂತಿ ಅವರ ನೇತೃತ್ವದಲ್ಲಿ ಉತ್ಖನನ ನಡೆಯುತ್ತೆ ಎನ್ನುವಂತಹದ್ದು. ಸೊ ಹದಿಮೂರನೇ ಪಾಯಿಂಟ್ ನಲ್ಲಿ ಅಸ್ಥಿ ಪಂಜರ ಸಿಗುತ್ತಾ, ಏನಾಗಬಹುದು? ಇದರ ಮಧ್ಯೆ SIT ಮುಖ್ಯಸ್ಥ ಪ್ರಣವ್ ಮೊಹಾಂತಿ ನೇತೃತ್ವದಲ್ಲಿ ಶೋಧ ನಡೆಯುತ್ತೆ. ಜಿಪಿಆರ್ ತಂತ್ರಜ್ಞಾನದ ಮೂಲಕ SIT ಉತ್ಖನನಕ್ಕೆ ಮುಂದಾಗುತ್ತೆ. ನೇರವಾಗಿ ಮಂಗಳೂರಿಗೆ ಬಂದು ಬಳಿಕ ಬೆಳ್ತಂಗಡಿಗೆ ಭೇಟಿಯನ್ನ ಕೊಟ್ಟು ಬೆಳ್ತಂಗಡಿ SIT ಕಚೇರಿಗೆ ಪ್ರಣವ್ ಮೊಹಾಂತಿ ಬಂದ ಬಳಿಕ ದೂರುದಾರನ ಸಮೇತ ಹದಿಮೂರನೇ ಪಾಯಿಂಟ್ಗೆ ಹೋಗ್ತಾರೆ. ದೂರುದಾರ ಹಾಗೂ ವಕೀಲರ ಸಮ್ಮುಖದಲ್ಲಿ ಶೋಧ ನಡೆಯುತ್ತೆ.
ಇಂಬೆ ಇನಿ ಇಂಬೆ ಬರ್ಪುಜ.
ಕೆಲವೇ ಕೆಲವು ಕ್ಷಣಗಳಲ್ಲಿ ಜಿಪಿಆರ್ ನಿಂದ ಶೋಧ ಕಾರ್ಯ ನಡೆಯುತ್ತೆ. ಈಗಾಗಲೇ ಆ ತಂತ್ರಜ್ಞ ತಂಡ ಈಗ ಸ್ಥಳಕ್ಕೆ ಬಂದಾಗಿದೆ. ಈ ರಡಾರ್ನ ಮೂಲಕ ಶೋಧ ಕಾರ್ಯಕ್ಕೆ ಮುಂದಾಗೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳು ಈಗ ಹದಿಮೂರನೇ ಪಾಯಿಂಟ್ ಅಲ್ಲಿ ನಡೀತಾ ಇದೆ. ಸೊ ಸದ್ಯ ಹದಿಮೂರನೇ ಪಾಯಿಂಟ್ ಅಲ್ಲಿ ನಡೀತಾ ಇರುವಂತಹ ಬೆಳವಣಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಸ್ತೃತವಾದಂತಹ ವರದಿಯನ್ನ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಇದ್ರು. ಈ ಮಧ್ಯೆ ಜಿಪಿಆರ್ ನ ಮೂಲಕ SIT ಇಂದ ಹದಿಮೂರನೇ ಸ್ಥಳದಲ್ಲಿ ಭದ್ರತೆಯ ನಿಯೋಜನೆ ಕೂಡ ಆಗಿದೆ. ಹದಿಮೂರನೇ ಪಾಯಿಂಟ್ ಅಲ್ಲಿ ಶೋಧ ಕಾರ್ಯ ಕೆಲವೇ ಕ್ಷಣಗಳು ನಡೆಯುತ್ತೆ. ಜಿಪಿಆರ್ ಮೂಲಕ ಸಿದ್ಧತೆ ನಡೆಸ್ತಾ ಇದೆ ತಂತ್ರಜ್ಞಾನ ತಂಡ. ಬೆಳ್ತಂಗಡಿ SIT ಕಚೇರಿಯಲ್ಲಿ ನಿಗೂಢ ವ್ಯಕ್ತಿ ಇರೋದು, ಪೊಲೀಸ್ ಭದ್ರತೆಯಲ್ಲಿ ದೂರುದಾರ ಇರೋದು. ಕೆಲವೇ ಹೊತ್ತಲ್ಲಿ ಹದಿಮೂರನೇ ಪಾಯಿಂಟ್ಗೆ ಈ ನಿಗೂಢ ವ್ಯಕ್ತಿಯನ್ನ ಕರ್ಕೊಂಡು ಬರಲಾಗುತ್ತೆ. ಸೊ ಜಿಪಿಆರ್ ತಂತ್ರಜ್ಞಾನದ ಮೂಲಕ ಶೋಧ ಕಾರ್ಯ ನಡೆಸೋದಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ತಂತ್ರಜ್ಞರ ತಂಡ ಈಗಾಗಲೇ ಸ್ಥಳದಲ್ಲಿದೆ. ಸ್ವಲ್ಪ ಹೊತ್ತಿನಲ್ಲಿಯೇ ಮುಸುಕುಧಾರಿಯನ್ನ ಹದಿಮೂರನೇ ಪಾಯಿಂಟ್ಗೆ ಕರ್ಕೊಂಡು ಬರೋದು, ಭೂಮಿಯನ್ನಾಗಿಸೋದಕ್ಕೆ ಸ್ಟಾರ್ಟ್ ಮಾಡೋದು. ಜಿಪಿಆರ್ ತಂತ್ರಜ್ಞಾನದ ಮೂಲಕ ಇವತ್ತು ಉತ್ಖನನ ನಡೆಯುತ್ತಾ, ಏನೇನು ಆಗ್ಬಹುದು ಇವತ್ತು ಅನ್ನುವಂಥದ್ದು ಸದ್ಯಕ್ಕಿನ ಪ್ರಶ್ನೆ ಇದೆ.
ಇನ್ನು ಹದಿಮೂರನೇ ಪಾಯಿಂಟ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ನಡೀತಾ ಇದೆ ಅನ್ನುವಂಥದ್ರ ಬಗ್ಗೆ ನಮ್ಮ ಪ್ರತಿನಿಧಿಗಳು ಮಾಹಿತಿಯನ್ನ ಕೊಡ್ತಾ ಇದ್ರು. ಇದನ್ನ ಮುಖ್ಯ ಮುಖ್ಯವಾದಂತಹ ಇನ್ನೊಂದು ವಿಚಾರ ಅಂತಂದ್ರೆ, ಪ್ರಣವ್ ಮೊಹಾಂತಿ ಇವತ್ತು ಅಖಾಡಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. SIT ಮುಖ್ಯಸ್ಥರಾಗಿರುವಂತಹ ಪ್ರಣವ್ ಮೊಹಾಂತಿ ಅವರ ನೇತೃತ್ವದಲ್ಲಿ ಉತ್ಖನನ ನಡೆಯುತ್ತೆ ಎನ್ನುವಂತಹದ್ದು. ಸೊ ಹದಿಮೂರನೇ ಪಾಯಿಂಟ್ ನಲ್ಲಿ ಅಸ್ಥಿ ಪಂಜರ ಸಿಗುತ್ತಾ, ಏನಾಗಬಹುದು? ಇದರ ಮಧ್ಯೆ SIT ಮುಖ್ಯಸ್ಥ ಪ್ರಣವ್ ಮೊಹಾಂತಿ ನೇತೃತ್ವದಲ್ಲಿ ಶೋಧ ನಡೆಯುತ್ತೆ. ಜಿಪಿಆರ್ ತಂತ್ರಜ್ಞಾನದ ಮೂಲಕ SIT ಉತ್ಖನನಕ್ಕೆ ಮುಂದಾಗುತ್ತೆ. ನೇರವಾಗಿ ಮಂಗಳೂರಿಗೆ ಬಂದು ಬಳಿಕ ಬೆಳ್ತಂಗಡಿಗೆ ಭೇಟಿಯನ್ನ ಕೊಟ್ಟು ಬೆಳ್ತಂಗಡಿ SIT ಕಚೇರಿಗೆ ಪ್ರಣವ್ ಮೊಹಾಂತಿ ಬಂದ ಬಳಿಕ ದೂರುದಾರನ ಸಮೇತ ಹದಿಮೂರನೇ ಪಾಯಿಂಟ್ಗೆ ಹೋಗ್ತಾರೆ. ದೂರುದಾರ ಹಾಗೂ ವಕೀಲರ ಸಮ್ಮುಖದಲ್ಲಿ ಶೋಧ ನಡೆಯುತ್ತೆ.
ಇಂಬೆ ಇನಿ ಇಂಬೆ ಬರ್ಪುಜ.
ಕೆಲವೇ ಕೆಲವು ಕ್ಷಣಗಳಲ್ಲಿ ಜಿಪಿಆರ್ ನಿಂದ ಶೋಧ ಕಾರ್ಯ ನಡೆಯುತ್ತೆ. ಈಗಾಗಲೇ ಆ ತಂತ್ರಜ್ಞ ತಂಡ ಈಗ ಸ್ಥಳಕ್ಕೆ ಬಂದಾಗಿದೆ. ಈ ರಡಾರ್ನ ಮೂಲಕ ಶೋಧ ಕಾರ್ಯಕ್ಕೆ ಮುಂದಾಗೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳು ಈಗ ಹದಿಮೂರನೇ ಪಾಯಿಂಟ್ ಅಲ್ಲಿ ನಡೀತಾ ಇದೆ. ಸೊ ಸದ್ಯ ಹದಿಮೂರನೇ ಪಾಯಿಂಟ್ ಅಲ್ಲಿ ನಡೀತಾ ಇರುವಂತಹ ಬೆಳವಣಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಸ್ತೃತವಾದಂತಹ ವರದಿಯನ್ನ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಇದ್ರು. ಈ ಮಧ್ಯೆ ಜಿಪಿಆರ್ ನ ಮೂಲಕ SIT ಇಂದ ಹದಿಮೂರನೇ ಸ್ಥಳದಲ್ಲಿ ಭದ್ರತೆಯ ನಿಯೋಜನೆ ಕೂಡ ಆಗಿದೆ. ಹದಿಮೂರನೇ ಪಾಯಿಂಟ್ ಅಲ್ಲಿ ಶೋಧ ಕಾರ್ಯ ಕೆಲವೇ ಕ್ಷಣಗಳು ನಡೆಯುತ್ತೆ. ಜಿಪಿಆರ್ ಮೂಲಕ ಸಿದ್ಧತೆ ನಡೆಸ್ತಾ ಇದೆ ತಂತ್ರಜ್ಞಾನ ತಂಡ. ಬೆಳ್ತಂಗಡಿ SIT ಕಚೇರಿಯಲ್ಲಿ ನಿಗೂಢ ವ್ಯಕ್ತಿ ಇರೋದು, ಪೊಲೀಸ್ ಭದ್ರತೆಯಲ್ಲಿ ದೂರುದಾರ ಇರೋದು. ಕೆಲವೇ ಹೊತ್ತಲ್ಲಿ ಹದಿಮೂರನೇ ಪಾಯಿಂಟ್ಗೆ ಈ ನಿಗೂಢ ವ್ಯಕ್ತಿಯನ್ನ ಕರ್ಕೊಂಡು ಬರಲಾಗುತ್ತೆ. ಸೊ ಜಿಪಿಆರ್ ತಂತ್ರಜ್ಞಾನದ ಮೂಲಕ ಶೋಧ ಕಾರ್ಯ ನಡೆಸೋದಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ತಂತ್ರಜ್ಞರ ತಂಡ ಈಗಾಗಲೇ ಸ್ಥಳದಲ್ಲಿದೆ. ಸ್ವಲ್ಪ ಹೊತ್ತಿನಲ್ಲಿಯೇ ಮುಸುಕುಧಾರಿಯನ್ನ ಹದಿಮೂರನೇ ಪಾಯಿಂಟ್ಗೆ ಕರ್ಕೊಂಡು ಬರೋದು, ಭೂಮಿಯನ್ನಾಗಿಸೋದಕ್ಕೆ ಸ್ಟಾರ್ಟ್ ಮಾಡೋದು. ಜಿಪಿಆರ್ ತಂತ್ರಜ್ಞಾನದ ಮೂಲಕ ಇವತ್ತು ಉತ್ಖನನ ನಡೆಯುತ್ತಾ, ಏನೇನು ಆಗ್ಬಹುದು ಇವತ್ತು ಅನ್ನುವಂಥದ್ದು ಸದ್ಯಕ್ಕಿನ ಪ್ರಶ್ನೆ.